Reels Rani Sonu Gowda release. Parappana Agrahara ಜೈಲಿನಿಂದ ರಿಲೀಸ್ ಆದ ಸೋನು ಗೌಡ. ಹನ್ನೊಂದು ದಿನಗಳ ಬಳಿಕ ಸೋನು ಗೌಡ ಬಿಡುಗಡೆ ಭಾಗ್ಯ. ರಿಲೀಸ್ ಬಳಿಕ ಅಕ್ಕನ ಜೊತೆ ಹೊರಟ ರೀಲ್ಸ್ ರಾಣಿ. ಕಾನೂನು ಬಾಹಿರವಾಗಿ ಮಗುವನ್ನ ದತ್ತು ಪಡೆದ ಪ್ರಕರಣದಲ್ಲಿ ಜೈಲು ಸೇರಿದ್ರು ಸೋನು. ಮೂರು ದಿನಗಳ ಹಿಂದೆ ಸೋನು ಗೌಡಗೆ ಕೋರ್ಟ್ನಿಂದ ಜಾಮೀನು ಮಂಜೂರಾಗಿತ್ತು. ಇಬ್ಬರ ಶ್ಯೂರಿಟಿ ಜೊತೆಗೆ ಒಂದು ಲಕ್ಷ ಬಾಂಡ್ ಷರತ್ತು ವಿಧಿಸಿದ್ದ ನ್ಯಾಯಾಧೀಶರು ಇಂದು ಜಾಮೀನು ಅರ್ಜಿಯ ಷರತ್ತುಗಳನ್ನು ಪೂರೈಸಿದ ಹಿನ್ನೆಲೆ ಅದರಂತೆ ನಿನ್ನೆ ಸಂಜೆ ಎಂಟು ಹತ್ತರ ಸುಮಾರಿಗೆ ಜೈಲಿನಿಂದ ಬಿಡುಗಡೆ ಆಗಿದ್ದಾರೆ ಸೋನು ಗೌಡ. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ಸರ್, ಇವ್ರ ಮನೆಯವ್ರು ಇದ್ರೆ ನೋಡಿ, ಸೋನು ಶ್ರೀನಿವಾಸ್ ಗೌಡ ಮನೆಯವ್ರು. ಮನೆಯವ್ರು ಯಾರಿದ್ದೀರಾ?
ಮನೆಯವ್ರು ಯಾರು ಇದ್ದೀರಾ? ಸೋನಗೌಡ ಮನೆ ಕರೆ ಮನೆಯವ್ರು ಯಾರು?
ಮನೆಯವ್ರು ಯಾರಿದ್ದೀರಾ?
ಒಬ್ರು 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 ಸರ್, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಬನ್ನಿ ಬ್ರದರ್, ಬನ್ನಿ.
ಮನೆಯವ್ರು ಬನ್ನಿ, ಒಬ್ರು ಬನ್ನಿ ಸರ್. ಅಲ್ಲೇ ನಿಂತ್ಕೊಳ್ಳಿ, ಬ್ಯಾರಿಕೇಡ್ ಒಳಗೆ ಬರ್ಬೇಡಿ ದಯವಿಟ್ಟು, ಆಚೆ ನಿಂತ್ಕೊಳ್ಳಿ. ಮನೆಯವ್ರು ಯಾರು?
ಇವರೇ ಬನ್ನಿ, ಹೋಗಮ್ಮ, ಸೈನ ಕೊಡಮ್ಮ.
ಫೋನ್ ನಂಬರ್ ಹಾಕಿ. ಏನಾಗ್ಬೇಕು ಸರ್?
ಬನ್ನಿ ಬ್ರದರ್, ಬರ್ತಾರೆ, ಬನ್ನಿ, ಬರ್ತಾರೆ, ಬರ್ತಾರೆ, ಬನ್ನಿ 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 ಬನ್ನಿ. ಹೌದು ಸರ್, ಬನ್ನಿ ಇವ್ರೆ, ಬನ್ನಿ ಸರ್, ಸೈನ ಸೈನ
ಏನ್ ಮೇಡಮ್? ಕೆಳಗೆ ಫೋನ್ ನಂಬರ್. ಹಾಂ, ಫೋನ್ ನಂಬರ್ ಹಾಕಿ. ಕೆಳಗೆ ಸೋನು.
ನಡ್ರಿ ಬ್ರದರ್, ಬರ್ತಾರೆ ಹೋಗಿ.
ಇದು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ? ವಿಳಾಸ ಹೇಳಿ, ವಿಳಾಸ ಹೇಳಮ್ಮ. ಕೀಲಿ ಇಡ್ಬಿಟ್ಟು ಕೆಳಗಡೆ ವಿಳಾಸ. ವಿಳಾಸ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ? ನೀವೇನಾಗ್ಬೇಕು ಅವ್ರಿಗೆ?
ಹಾಂ, ಅಲ್ಲಿ ಬರೀರಿ. ಮೇನ್ ಏರ್ ಮೇನ್ ಏರಿಯಾ name ಬರ್ರಿ, ಜೊತೆಗೆ ನೀವು ಏನಾಗ್ಬೇಕು ಸಂಬಂಧ.
ಎಂಟು ಹತ್ತು.
ಮೇಡಮ್, ಈ ಪ್ರಕರಣ ಸಂಬಂಧಪಟ್ಟಂಗೆ ಏನ್ ಹೇಳ್ತೀರಿ ಮೇಡಮ್? ಮೇಡಮ್, ಏನ್ ಹೇಳ್ತೀರಿ ಈ ಪ್ರಕರಣ ಸಂಬಂಧಪಟ್ಟಂಗೆ? ಮೇಡಮ್,
ಮೇಡಮ್, ನಿಮ್ಮ ಮಗು ದತ್ತು ತಗೊಂಡಿದ್ರ ಮೇಡಮ್?
ಮೇಡಮ್, ಆ ಪ್ರಕರಣ ಸಂಬಂಧ ಮೇಡಮ್ ಏನಾದ್ರು ರಿಯಾಕ್ಷನ್ ಕೊಡಿ ಮೇಡಮ್.
ಮೂರು ದಿನಗಳ ಹಿಂದೆ ಷರತ್ತುಬದ್ಧ ಜಾಮೀನು ಮಂಜೂರು. ಆದೇಶ ಪ್ರತಿ ತಡವಾಗಿ ತಮಗೆ ಸಿಕ್ಕಿದ್ದರಿಂದ ಬಿಡುಗಡೆ ತಡವಾಯಿತು. ಇಂದು ಇಬ್ಬರು ಶ್ಯೂರಿಟಿ ಸೇರಿ ಬಾಂಡ್ ಪೂರೈಕೆ, ಹಾಗಾಗಿ ಜೈಲಿನಿಂದ ಬಿಡುಗಡೆ. ವಿಶ್ರಾಂತಿ ಬಳಿಕ ಮುಂದಿನ ಕಾನೂನು ಹೋರಾಟದ ಬಗ್ಗೆ ಚರ್ಚೆ. ಸೆಲೆಬ್ರಿಟಿ ಎನ್ನುವ ಕಾರಣಕ್ಕೆ ಜೈಲಿಗಟ್ಟಲಾಗಿದೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಹತ್ತು ಲಕ್ಷಕ್ಕೆ ಮಗು ಖರೀದಿಗೆ ಆರೋಪಕ್ಕೆ ಯಾವುದೇ ಸಾಕ್ಷ್ಯಾಧಾರ ಇಲ್ಲ. ಆಧಾರರಹಿತ ಆರೋಪವಾಗಿದ್ದು ಮಗುವಿನ ಪೋಷಕರ ಹೇಳಿಕೆ ಪೊಲೀಸರು ಪಡೆದಿಲ್ಲ. ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿದ್ದಾರೆ.
ಮಾನ್ಯ ಪಿ ಡಿ ಜೆ ನ್ಯಾಯಾಲಯ ಏನು ಷರತ್ತುಬದ್ಧ ಜಾಮೀನು ಮೊನ್ನೆ ಡೇ ಬಿಫೋರ್ ಎಸ್ಟರ್ಡೇ ಅಂಗೀಕಾರ ಮಾಡಿತ್ತು. ನಮಗೆ ಕಾಪಿ ಸಿಕ್ಕಿರಲಿಲ್ಲ. ಸೊ ನಾವು ಕಾಪಿ ಕಲೆಕ್ಟ್ ಮಾಡಿಕೊಂಡು ಇವತ್ತು ಏನು ಕಂಡೀಷನ್ಸ್ ಇದೆ ಅದನ್ನೆಲ್ಲ ಫುಲ್ಫಿಲ್ ಮಾಡಿ ಶ್ಯೂರಿಟಿನೂ ಕೂಡ ಸಬ್ಮಿಟ್ ಮಾಡಿ ಇವತ್ತು ರಿಲೀಸ್ ಆರ್ಡರ್ ಕಳಿಸಿದ್ವಿ. ಸೊ ಇವತ್ತು ರಿಲೀಸ್ ಆರ್ಡರ್.
ಸರ್, ಎಷ್ಟು ಜನ ಶ್ಯೂರಿಟಿ, ಏನೇನು ಕಂಡೀಷನ್ಸ್ ಮೇನ್ಲಿ?
ಎರಡು ಶ್ಯೂರಿಟಿ ಜೊತೆಗೆ ಒಂದು ಲಕ್ಷ ಮೊತ್ತದ ಬಾಂಡ್ ಅನ್ನು ಕಟ್ಟಬೇಕಿತ್ತು, ಅದನ್ನು ಮಾಡಿದ್ದೀವಿ.
ಸರ್, ಮುಂದಿನ ಪ್ರೋಸೆಸ್ ಹೇಗಿರುತ್ತೆ
ಬರಬೇಕು ಇನ್ನು ಇವರು ಹತ್ತು ಹದಿನೈದು ದಿವಸಗಳಿಂದ ಇವರು ಜೈಲಲ್ಲಿ ಇದ್ದರು, ಆಚೆ ಬರಬೇಕು, ಸ್ವಲ್ಪ ಅವರಿಗೂ ಕೂಡ ರಿಲ್ಯಾಕ್ಸೇಷನ್ ಆಗಬೇಕು. ಅದಾದ ನಂತರ ಮುಂದಿನ ಕಾನೂನು ಹೋರಾಟ ಏನಿದೆ ಅದನ್ನು ನಾವು ಪ್ರಾರಂಭ.
ಸರ್? ನಿಮ್ಮ ಜೊತೆ ನಾನು ಮಾತಾಡಿದ ಸೋನು ಮೇಡಮ್ ಈ ಹಿಂದೆ ಈ ಪ್ರಕರಣ ಸಂಬಂಧಪಟ್ಟಾಗೆ.
ಈ ಹಿಂದೆ ಇಲ್ಲ, ಅವರು ಪ್ರಕರಣ ಸಂಬಂಧವಾಗಿ ನಮ್ಮ ಹತ್ರ ಈ ಹಿಂದೆ ಅವರು ಪೊಲೀಸ್ ಸ್ಟೇಷನ್ನಲ್ಲಿ ಇದ್ದಾಗ ಮಾತಾಡಿದ್ರು ಹೊರತು ಇಲ್ಲಿ ಬಂದಮೇಲೆ ನಾನು ಅವ್ರ ಜೊತೆ ಯಾವುದೇ ಥರದ ಕಮ್ಯುನಿಕೇಷನ್ ಮಾಡಿಲ್ಲ. ಸೊ ಇನ್ಮೇಲೆ ಮಾಡೋದು
ಇಲ್ಲ, ಇವ್ರು ಸೆಲೆಬ್ರಿಟಿ ಅಂತ ಈ ಥರ ಕೇಸಲ್ಲಿ ಸಿಲುಕಿದ್ರ ಹೇಗೆ?
ಆಬ್ವಿಯಸ್ಲಿ ಆಬ್ವಿಯಸ್ಲಿ ನಾನು ಮೊನ್ನೆ ಹೇಳ್ದಂಗೆ ಸೆಲೆಬ್ರಿಟಿ ಅನ್ನೋ ಉದ್ದೇಶಕ್ಕೆ ಬೇಕು ಅಂತೇಳಿ ಈ ಕೇಸನ್ನು ಇವ್ರ ಮೇಲೆ ಹಾಕಿದ್ದಾರೆ.
ಹಂಡ್ರೆಡ್ ಪರ್ಸೆಂಟ್ ಅದ್ರ ಬಗ್ಗೆ ನೋ ಡೌಟ್ ಅಟ್ ಆಲ್. ಮೋರೋವರ್ ಇದರಲ್ಲಿ ಇವರು <clears throat> ಮಗುನ ಏನು ಹತ್ತು ಲಕ್ಷಕ್ಕೆ ತಗೊಂಡಿದ್ದೀನಿ ಅಂತ ಏನು ಅಲಿಗೇಷನ್ ಮಾಡಿದ್ದಾರೆ ಆ ಚೈಲ್ಡ್ ವೆಲ್ಫೇರ್ ಕಮಿಟಿಯವರು, ಆ ಹತ್ತು ಲಕ್ಷದ ಬಗ್ಗೆ ನಾವು ಎಲ್ಲೂ ಕೂಡ ಅವರು ವಿತ್ ಡಾಕ್ಯುಮೆಂಟ್ರಿ ಎಲ್ಲೂ ಕೂಡ ಅವ್ರು ಪ್ರೂವ್ ಮಾಡಿಲ್ಲ ಮಾಡೋದಿಲ್ಲ.
ಅಂದ್ರೆ ಆಧಾರ ರಹಿತ ಆರೋಪನ?
ಆಮೇಲೆ ಇದರಲ್ಲಿ ಆಧಾರರಹಿತ ಆರೋಪ. ಮೋರೋವರ್ ಇದರಲ್ಲಿ ಮಗುವಿನ ತಂದೆ ತಾಯಿಯ ಹೇಳಿಕೆಯನ್ನು ಕೂಡ ಜ್ಯೂರಿಸ್ಡಿಕ್ಷನ್ ಪೊಲೀಸ್ನವರು ಇನ್ನೂ ಕೂಡ ಸ್ಟೇಟ್ಮೆಂಟ್ ಅನ್ನು ತಗೊಂಡಿಲ್ಲ. ಮಗುವಿನ ಹೇಳಿಕೆಯನ್ನು ಕೂಡ ತಗೊಳಕ್ ಬರೋದಿಲ್ಲ, ಯಾಕಂದ್ರೆ ಮಗು ಚಿಕ್ಕ ಮಗು ಇದೆ. ಅದ್ರ ಜೊತೆಗೆ ಅವ್ರ ತಂದೆ ತಾಯಿ ಹೇಳಿಕೆ ಏನಿದೆ ಅದರ ಮೇಲೆ ಮತ್ತೆ ಅವ್ರ ಪೊಲೀಸ್ನವರು ಇನ್ವೆಸ್ಟಿಗೇಷನ್.
ಇಲ್ಲ, ಪ್ರಾಥಮಿಕ ತನಿಖಾ ಹಂತದಲ್ಲೇ ಪ್ರಾಪರ್ ಆಗಿ ಮಾಡಿಲ್ಲ ಅಂತೀರಾ?
ಪ್ರಾಥಮಿಕ ತನಿಖಾ ಹಂತದಲ್ಲಿ ಪ್ರಾಪರ್ ಮಾಡಿದಾರೋ ಇಲ್ವೋ ಅನ್ನೋದನ್ನ ತಾವು ಪೊಲೀಸವ್ರಿಗೆ ಕೇಳಬೇಕು. ಯಾಕಂದ್ರೆ ನನ್ನ ಪಾರ್ಟ್ ಆಫ್ ವರ್ಕ್ ಏನಿತ್ತು, ನಾನು ಬೇಲ್ ತಗೋಬೇಕಿತ್ತು. ನಾನು ಬೇಲಿಗೆ ಏನು ಬೇಕಿತ್ತು ಆ ಪಾಯಿಂಟ್ಸ್ ನಾನು ಹಾಕಿದ್ದೆ. ನಮ್ಮ ವಾದನ ಘನ ನ್ಯಾಯಾಲಯ ಅಂಗೀಕರಿಸಿ ಅದನ್ನ ಬೇಲನ್ನು ಗ್ರಾಂಟ್ ಮಾಡಿದೆ ಮಾನ್ಯ ಪಿ ಡಿ ಪಿ ಅವರು.